ಸರ್ಕಾರದ ಪ್ರಭಾವಿ ಇಬ್ಬರು ಸಚಿವರು ಭಾಗಿಯಾಗಿದ್ದಾರೆ ತನಿಖೆ ಆದ್ಮೇಲೆ ಯಾವ ಪ್ರಭಾವಿ ಎಷ್ಟೇ ಪ್ರಭಾವಿ ಇದ್ರು ಕೂಡ ಅದು ಮುಚ್ಚಿಡ್ಲಿಕ್ಕಂತ ಸಾಧ್ಯ ಕಾನೂನು ರೀತಿ ಏನೇನು ಕ್ರಮ

ಬಿಜೆಪಿಯವರಿಗೆ ಮಾಡೋದು ಕೆಲಸ ಮೊದಲು ಗ್ಯಾರಂಟಿ ಗ್ಯಾರಂಟಿ ಎರಡನೇದಾಗಿ ಈಗ ಗ್ಯಾರಂಟಿ ಬದಲಿಗೆ ಒಂದೂವರೆ ವರ್ಷ ಇಲ್ಲಿವರೆಗೆ ಕಣ್ಣು ಮುಚ್ಕೊಂಡು ನಿದ್ದೆ ಬಿಜೆಪಿಯವರು ಒಂದು ವಾರ ವರ್ಷ ಆಯ್ತು ಒಂದು ಪದವಿ ಆಯ್ತು ಆಗಿದೆ ಮೂರು ಸದನ ಆಯ್ತು ಮೂರನೇ ಸದನ ಇವತ್ತು ಅವರಿಗೆ ಜ್ಞಾನೋದಯ ಆಗಿದೆ ಸುಮ್ಮನೆ ಒಂದು ಕಳ್ಳ ನೋವ ಬೇಕು ರಾಜ್ಯದಲ್ಲಿ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗಬೇಕಾಗಿದೆ ಬಜೆಟ್ ಮೇಲೆ ಚರ್ಚೆ ಆಗಬೇಕಾಗಿದೆ ರಾಜ್ಯಗಳ ಭಾಷಣದ ಮೇಲೆ ಚರ್ಚೆ ಆಗಬೇಕಾಗಿದೆ ಯಾವ್ಯಾವ ಪ್ರಾಂತಗಳಿಗೆ ಅನ್ಯಾಯ ಆಗಿರೋ ಬಗ್ಗೆ ಮೇಲೆ ಅದರಲ್ಲೇ ಚರ್ಚೆ ಆಗಬೇಕಾಗಿದೆ ಇದನ್ನೆಲ್ಲ ಬಿಟ್ಟಿಟ್ಟು ರಾಜ್ಯದ ಜನರ ದಿಕ್ಕನ್ನು ತರವಸ್ಥೆ ಮಾಡಿ ಒಂದು ಸಮಿತಿಯ ಬಗ್ಗೆ ಹೇಳ್ತಾರಲ್ಲ ಮಹಾರಾಷ್ಟ್ರದಲ್ಲಿ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಲಾಡ್ ಲಾಡ್ಲಿ ಬೆಹನ ಎಲೆಕ್ಷನ್ಗಿಂತ ಮುಂಚೆ ಎರಡು ಕಂಟನ್ನು ಹಾಕಿದ್ರು ನಲ್ವತ್ತು ಎರಡು ನೂರು ರೂಪಾಯಿ ಎರಡು ಸಾವಿರದ ಒಂದು ನೂರು ಈಗ ಈಗ ಬಂದು ಲಾಡ್ಲಿ ಬೆಹನ ದುಡ್ಡನ್ನ ಕೊಟ್ಟೆಲ್ಲ ಎಲೆಕ್ಷನ್ ಹಾಕಬೇಕು ಅಂತ ಕೇಳ್ಬೋದು ಅದ್ರ ಜೊತೆಯಲ್ಲಿ ಮಹಾರಾಷ್ಟ್ರ ಮಂತ್ರಿಗಳು ನಾಲ್ಕು ನಾಲ್ಕು ಜನ ಆರ್ ಎಸ್ ಎಸ್ ಕಾರ್ಯಕರ್ತರನ್ನ ಆ್ಯಸ್ ಎ ಪಿ ಎಂತ ತಗೊಂಡಿದ್ದಾರೆ ಅವ್ರಿಗೇನು ಬಿ ಜೆ ಪಿ ಪಗಾರ ಕೊಡ್ತಾ ಇದೆಯಾ ಪೇಮೆಂಟ್ ಮಾಡ್ತಾ ಇದೆಯಾ ಅಥವಾ ಮಹಾರಾಷ್ಟ್ರ ಸರ್ಕಾರ ಪೇಮೆಂಟ್ ಮಾಡ್ತಾ ಇದೆಯಾ ಕೆ ಎ ಎಸ್ ಆಫೀಸರ್ಗಳು ಪೇಮೆಂಟ್ ತಗೊಳ್ಳೋದನ್ನು ಅವ್ರು ತಗೊಳ್ತಾ ಇದ್ದಾರೆ ನಾಲ್ಕು ನಾಲ್ಕು ಜನಪ್ರಿಯಗಳು ಆರ್ ಎಸ್ ಎಸ್ ಕಾರ್ಯಕರ್ತರು ಎಲ್ಲಿ ಅವ್ರ ಸರ್ಕಾರ ಇದೆ ಅಲ್ಲಿ ಕೆಲಸ ಮಾಡಿದ್ರೆ ಅವ್ರಿಗೆ ಚೆನ್ನಾಗಿ ಕಾಣುತ್ತೆ ಎಲ್ಲಿ ನಮ್ಮ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಇದೆ ಅಲ್ಲಿ ಇವ್ರಿಗೆ ಅನಿಸುತ್ತೆ ಮಸರಲ್ಲಿ ಕಲ್ಲನ್ನು ಹುಡುಕುವಂಥ ಕೆಲಸ ಮಾಡ್ತಾರೆ ಮೇಡಮ್ ಬೆಳಗಾವಿ ಗಡಿ ಭಾಗಗಳಲ್ಲಿ ಮಹಣಿಯಲ್ಲಿ ಮರಾಠಿ ಕೈಮಂಥ ಹಾಣಿಗಳನ್ನು ಮಾನ್ಯ ಮಾಡಲಾಗುತ್ತೆ ಹೇಗೆ ಮೇಡಮ್ ಅಂದರೆ ಮರಾಠಿ ಕೈಮಾನೆ कड़ा बस मैं मराठी कहते हैं भाव सूचना

ತಮ್ಮ ಕೆಲಸ ಮಾಡಲಿಲ್ಲ ಅಂತ ಹೊಡೆದಿದ್ದಾರೆ ಘಟನೆ ಆದ ಒಂದು ಹದಿನೈದು ನಿಮಿಷಕ್ಕೆ ನಾನು ಅವ್ರನ್ನ ಹಾಕಿಸುವಂಥ ಕೆಲಸ ಮಾಡಿದ್ದೀನಿ ಅವ್ರು ರಕ್ಸ್ಪಾಂಡ್ ಮಾಡಲು ಹುಡುಗಿಸುವಂತ ಕೆಲಸವನ್ನ ಎರಡು ತಂಡವನ್ನಾಗಿ ಮಾಡಿ ಆದರೆ ಆ ಘಟನೆಗೆ ನನಗೆ ಏನು ಸಂಬಂಧನೇ ಇಲ್ಲ ಅದು ಕೂಡ ಮಾಡಿದ್ದೆ ಅಂದ್ರೆ ಅದು ಎಷ್ಟು ಸರಿ ತಿಳ್ಕೊಂಡ್ ಬರ್ತಾರೆ ಖಂಡಿತವಾಗ್ಲೂ ತಿಳ್ಕೊಂಡು ಅಲ್ಕೊಂಡ್ಬಾರ್ದು